ಅತ್ತೆ ತಗೊಳ್ಳಿ ಅತ್ತೆ.
ಏನ್ ವಿಷಯ ಹೇಳೆ ಫಸ್ಟು.
ಏನಿಲ್ಲ ಅತ್ತೆ, ನಾನು ತಿಂತಿದ್ನಲ್ಲ ಅಂತ ನಿಮ್ಗೂ ಕೊಟ್ಟೆ.
ಅಯ್ಯೋ, ವಿಷಯ ಹೇಳೆ ಫಸ್ಟು. ನಮ್ ದೇವ್ರ ಸತ್ಯಗಳು ನಮಗ್ ಗೊತ್ತಿಲ್ವಾ?
ಅದೇನಿಲ್ಲ ಅತ್ತೆ, ಅಲ್ಲಿ ಹೊಸದೊಂದು ಬಟ್ಟೆ ಅಂಗಡಿ ಓಪನ್ ಆಗಿದೆಯಂತೆ ಹಳೆ ಬಸ್ ಸ್ಟ್ಯಾಂಡ್ ಹತ್ರ. ತುಂಬಾ ಚೆನ್ನಾಗಿದಾವಂತೆ ಅತ್ತೆ ಸೀರೆಗಳೆಲ್ಲ. ಒಂದೆರಡು ರೇಷ್ಮೆ ಸೀರೆ ಕೊಡ್ಸಿ ಅತ್ತೆ. ಹೆಂಗಿದ್ರು ಹಬ್ಬ ಬರ್ತಿದ್ಯಲ್ಲ, ಯುಗಾದಿ ಹಬ್ಬ.
ಏನು, ನಿಂಗೆ ರೇಷ್ಮೆ ಸೀರೆ ಬೇಕಾ? ಮೊದ್ಲೇ ಯುಗಾದಿ ಹಬ್ಬ ಮಾಡಕ್ ದುಡ್ಡಿಲ್ಲ ನನ್ನ ಹತ್ರವ. ಹಬ್ಬ ಮಾಡಿದ್ರೆ ಹೊಸ್ತಾಡ್ಕು ಮಾಡಕ್ಕಿಲ್ಲ, ಹೊಸ್ತಾಡ್ಕೊಂಡು ಮಾಡ ಹಬ್ಬ ಮಾಡಕ್ ಕಾಸಿಲ್ಲ. ರೇಷ್ಮೆ ಸೀರೆ ಬೇಕಂತ. ಒಂದ್ ಕೆಲ್ಸ ಮಾಡೋಣ ಬಿಡು, ನಿಂಗೆ ರೇಷ್ಮೆ ಸೀರೆನೇ ಬೇಕು ಅಂದ್ರೆ ನಾನು ನನ್ ಮಗ ಅಲ್ಲಿ ಮೇಲ್ಗಡೆ ಬಸ್ ಸ್ಟ್ಯಾಂಡ್ ಅಲ್ಲಿ ಈಗ ಹೊಸ್ದಾಗ್ ಓಪನ್ ಆಗೈತಲ್ಲ, ಅಲ್ಲಿ ಕುತ್ಕೊಂಡ್ಬಿಟ್ಟು ಅಮ್ಮ ತಾಯಿ ಅಂತ ಕುತ್ಕೊಂತೀವಿ. ಅವಾಗ ನಿನ್ ರೇಷ್ಮೆ ಸೀರೆ ತಗೊಳಂತೆ.
ಅಯ್ಯೋ ಅತ್ತೆ, ಆ ಮೇಲ್ಗಡೆ ಬಸ್ ಸ್ಟ್ಯಾಂಡ್ ಅಲ್ಲಿ ಅಷ್ಟೊಂದ್ ಜನ ಇರಲ್ಲ ಕಣತ್ತೆ. ಆ ಸೀರೆ ಅಂಗಡಿ ಓಪನ್ ಆಯ್ತಲ್ಲ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಳ್ಳಿ, ಕಲೆಕ್ಷನ್ ಸಖತ್ತಾಗುತ್ತೆ.
ಯಾವ ಸೀರಿಯಸ್ ಆಗಿ ಹೇಳ್ತೀನಿ, ಯಾವ್ದು ಕಾಮಿಡಿಯಾಗಿ ಹೇಳ್ತೀನಿ ಅಂತ ಗೊತ್ತಾಗಲ್ವೇನೆ? ನಾನು ಹೇಳಿದ್ ಕಾಮಿಡಿ ಕಣೆ.
ಅಯ್ಯೋ ಹೌದಾ ಅತ್ತೆ, ನಂಗೆ ಗೊತ್ತಾಗ್ಲಿಲ್ಲ. ಅಯ್ಯೋ ಅತ್ತೆ, ಮೇಲ್ಗಡೆ ಬಸ್ ಸ್ಟ್ಯಾಂಡ್ ಅಲ್ಲಿ ಅಷ್ಟೊಂದ್ ಜನ ಇರಲ್ಲ ಅತ್ತೆ, ಕಲೆಕ್ಷನ್ನೇ ಆಗಲ್ಲ. ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಸೀರೆ ಅಂಗಡಿ ಓಪನ್ ಆಗೈತಲ್ಲ, ಅದೇ ಬಸ್ ಸ್ಟ್ಯಾಂಡ್ ಅಲ್ಲೇ ಕುತ್ಕೊಳ್ಳಿ, ಕಲೆಕ್ಷನ್ ಸಖತ್ತಾಗುತ್ತೆ. ಹಿಂಗೆ ಹೇಳಿದ್ರೆ ಓಕೆನಾ ಅತ್ತೆ? ಮುಂಚೆ ತಿಂತೀರ ಅತ್ತೆ?
ಬೇಡ ನಂಗೆ, ನೀನೇ ನುಂಗು ನುಂಗ್ತಿದ್ಯಲ್ಲ. ಯಾವ ನೋಡು ಬರೀ ಬಿಸ್ಕೆಟ್ ಅಂತೆ, ಆಳ ಮೂಳ ಕೇಕ್ ಅಂತೆ, ಎಗ್ ಪಪ್ಸ್ ಅಂತೆ, ಅದ್ ಏನೇನೋ ಬಾಯಿಗೆ ನನ್ಗೆ ಹೇಳಕ್ಕೆ ಬರಲ್ಲ. ಬರೀ ಅಂತ ತಿಂದು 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 ಆ ಬೇಕ್ರನ್ನ ಉದ್ಧಾರ ಮಾಡ್ದೆ ನನ್ನ ಮನೆ ಹಾಳ್ ಮಾಡ್ಬಿಟ್ಟೆ. ಇನ್ನೊಂದ್ಸರಿ ಏನಾದ್ರೂ ಬೇಕ್ರಿ ಕಡೆಗ್ ಹೋಗು, ನಿನ್ ಕಾಲು ಮುರಿದು ಬಿಡ್ತೀನಿ.
ನೀ ಕಾಲ್ ಮುರಿದ್ರೆ ತೆವಳ್ಕೊಂಡಾದ್ರೂ ಹೋಗಿ ಬೇಕ್ರಿಯಲ್ಲಿ ಬಿಸ್ಕೆಟು ಬೇಕ್ರಿ ಐಟಮ್ ತಗೊಂಡ್ ತಿಂತೀನಿ ಹೊರ್ತು ತಿನ್ನೋದ್ ಮಾತ್ರ ಬಿಡಲ್ಲ ಅತ್ತೆ. ಓ, ಇನ್ನ ಸಿಂಪತಿಯಿಂದ ತೆವಳ್ಕೊಂಡು ಹೋಗಿದ್ದೀನಿ ಅಂತ ಫ್ರೀಯಾಗಿ ಕೊಡ್ತಾರತ್ತೆ. ಕೊಡಿಟ್ಟು ಕಾಲ್ ಮುರ್ದ್ಬಿಡಿ.
ಓ ನನ್ ಕರ್ಮ, ನಿನಗೆ ಹೇಳ್ತೀನಲ್ಲ ನಾನು ಹೋಗಿ. ಮೂಗು ಮುಚ್ಕೊಂಡ್ ಕಮ್ಮಿ ನೋಡಿ ತಿನ್ನೋದಲ್ಲ, ಅದೇನು ಅಷ್ಟೊಂದು ಗಬ್ಬು ನಾಟ ಬರುತ್ತಾ? ಯಾವತ್ತಾರು ತಿಂದಿದ್ರೆ ತಾನೇ ಕಮ್ಮಿ ನೋಡಿಯ. ಹಾ, ನಿಮ್ಮ ಅಪ್ಪನ ಕಾಲದಲ್ಲಿ ಒಂದ್ಸಲ ತಿಂದ್ ನೋಡು, ಒಂದ್ ಮುದ್ದೆ ಉಣ್ಣೋದು ಎರಡು ಮುದ್ದೆ ಉಣ್ಬೇಕು. ಹಾ.
ಅತ್ತೆ ತಗೊಳ್ಳಿ ಅತ್ತೆ, ಶುಂಠಿ ಕಾಫಿ ಕೇಳಿದ್ರಲ್ಲ.
ಶುಂಠಿ ಚೆನ್ನಾಗಿ ಜಜ್ಜಿ ಹಾಕಿದ್ಯಾ?
ಹ್ಞೂ ಅತ್ತೆ, ಚೆನ್ನಾಗಿ ಜಜ್ಜಿ ಹಾಕಿದ್ದೀನಿ. ಅದನ್ನ ಬಿಡಿ, ನಾನು ನಿಮ್ಮನ್ನೇನೋ ಕೇಳಬೇಕಿತ್ತು ಅತ್ತೆ. ನನ್ನ ಮದುವೆ ಆಯ್ತಲ್ಲ, ಫಸ್ಟ್ ಟೈಮ್ ನನ್ನ ಈ ಮನೆಗೆ ನೀವು ಕರ್ಕೊಬಂದ್ರಲ್ಲ, ಅವಾಗ ನಿಮ್ಗೆ ಏನು ಅನ್ನಿಸ್ತತೆ?
ಈ ತರ ಹೋದಾಗ ಕಲ್ಲರು ಹಂಗೆ ಕಣ್ಣಿಗೆ ಹೊಡೆಯೋದು, ಎಂತಾರು ಕೂಡ ಬಿದ್ದೋಗ್ಬಿಡ್ಬೇಕು ಈ ಕಲರ್ ಹೆಂಗ್ ಕಾಣಿಸೋದು. ಈಗ ನೋಡು ಹಾಳಾಗಿರೋ ಕಲರ್ ಎಲ್ಲ ಹೋಗೈತೆ. ತರ ತಂದು ಬಿಟ್ಟಿದ್ದೀನಿ, ಇನ್ನೇನ್ ಮಾಡೋದು, ಕುಟ್ಕೊಳಂಗಿಲ್ಲ ಬಿಡಂಗಿಲ್ಲ, ಇನ್ನೇನ್ ಮಾಡೋದು, ವಾಪಸ್ ಅಂತೂ ಕೊಡಕ್ಕಾಗಲ್ವಲ್ಲ, ಕೊಡಿ.
ಇವ್ರು ನನಗೆ ಹೇಳುತ್ತಾ ಸೀರೆಗೆ ಹೇಳಿದ್ದ? ನನಗಲ್ಲ, ನಿಮಗೆ ಸೀರೆಗೆ ಇರ್ಬೇಕು, ಸೀರೆಗೆ ಇರಬೇಕು. ಏನತ್ತೆ ಅದು ತಿಂತಾರದು?
ಕಣ್ ಕಾಣಿಸ್ತಿಲ್ವಾ? ಹಸಿ ಕಡಲೆಕಾಯಿ.
ಅಯ್ಯೋ, ಹಸಿ ಕಡಲೆಕಾಯಿ ತಿನ್ನಬಾರ್ದು, ತಲೆನೋವು ಬರುತ್ತೆ.
ತಲೆನೋವರ ಬರ್ಲಿ ಏನಾರ ಬರ್ಲಿ. ನಾನು ನೋಡು ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಎಲ್ಲರಿಗೂ, ನಿಮ್ಮ ಮಾವ ಇರ್ಬೋದು, ನಿಮ್ ಗಂಡ ಇರ್ಬೋದು, ನೀನ್ ಇರ್ಬೋದು, ನಂಗೆ ತಿನ್ಬೇಕಾದ್ರೆ ಏನ್ ನೀವು ಅಡ್ವೈಸ್ ಮಾಡ್ಬೇಡ್ರಿ. ನಿಮ್ಮ ಮಾವನ್ ಮುಂದೆ ನಾನು ಹಲ್ಸಿನ ತಿನ್ನಂಗಿಲ್ಲ, ವಾಂತಿ ಆಗುತ್ತೆ, ಬೇದಿ ಆಗುತ್ತೆ, ಯಾಕೆ ತಿಂತಿದ್ಯಾ ಅಂತಾರೆ. ನಿನ್ ಗಂಡ ಬಂದ್ಬಿಟ್ಟು, ಅಮ್ಮ ಇದೇನಮ್ಮ ಮಟನ್ ಚಿಕನ್ ಇಷ್ಟೊಂದು ತಿಂತಿದ್ಯಾ, ಕೊಲೆಸ್ಟ್ರಾಲ್ ಬಂದ್ಬಿಡುತ್ತೆ ಅಂತಾನೆ. ನೀನ್ ಒಬ್ಳು ಕಮ್ಮಿ ಇದೆ ನೋಡ್ ನನಗೆ, ಕಡ್ಲೆಕಾಯಿ ತಿನ್ಬೇಡಮ್ಮ ತಲೆನೋವು ಬರುತ್ತೆ ಅಂತ. ನನ್ಗೆ ಏನಾರು ಬರ್ಲಿಕ್ಕಂದ್ರೆ ತಲೆ ಮತ್ತೆ ತಲೆ ಬಿದ್ದೋಗ್ಲಿ, ತಿನ್ನೋದ್ ಮಾತ್ರ ನಾನು ಯಾವ್ದೇ ಕಾರಣಕ್ಕೂ ಬಿಡಲ್ಲ. ಯಾರು ನಂಗೆ ಅಡ್ವೈಸ್ ಮಾಡ್ಕೂಡ್ದು.